ನಮಸ್ತೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವಾಗ ನಾವು ರೇಕಿನ ಮೂರನೇ ಹಂತದಲ್ಲಿ ಇರೋ ಅಂಥವ್ರು ಹೇಗೆ ಮೆಡಿಟೇಷನ್ ಮಾಡೋದು ಅನ್ನೋದನ್ನ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಮೊದಲನೇ ವಿಡಿಯೋದಲ್ಲಿ. ಈಗ ಎರಡನೇ ವಿಡಿಯೋದಲ್ಲಿ ಗ್ರ್ಯಾಂಡ್ ಮಾಸ್ಟರ್ಸ್ ಬಂದಿರುವಂಥವ್ರು ಹೇಗೆ ರೇಕಿ ಮೆಡಿಟೇಷನ್ ಮಾಡಬೇಕು ಅನ್ನೋದನ್ನ ಈಗ ಹೇಳ್ಕೊಡ್ತಾ ಇದ್ದೀನಿ. ಈಗ ಸುಖಸ್ಥಿರ ಆಸನದಲ್ಲಿ ಕೂತ್ಕೊಂಡಿದ್ದೀರಾ, ಇಡೀ ದೇಹವೆಲ್ಲ ರೇಕಿ ಶಕ್ತಿಯಿಂದ ತುಂಬಿ ಹೋಗಿದೆ ಅನ್ನೋದನ್ನ ಭಾವಿಸ್ತಾ ಇದ್ದೀರಾ. ಒಂದು ದೊಡ್ಡದಾದ ಪಿರಮಿಡ್ನ ಕಲ್ಪನೆ ಮಾಡ್ಕೊಂಡಿದ್ದೀರಾ. ಅಲ್ಲಿಗೆ ಇವಾಗ ನಾವು ಹೊನ್ಶಾ ಜೇಶೋನೇನ್ ಹಾಕ್ತಾ ಇದ್ದೀವಿ. ಹೊನ್ಶಾ ಜೇಶೋನೇನ್ ಮೂರು ಮಂತ್ರಗಳು, ಸೆಹೆಕಿ ಮೂರು ಮಂತ್ರಗಳು, ಮಾಸ್ಟರ್ ಸಿಂಬಲ್ ಮೂರು ಮಂತ್ರಗಳು, ಚೌಕೂರೆ ಮೂರು ಮಂತ್ರಗಳು ಹಾಕೊಂಡಿದ್ದೀವಿ. ಈಗ ಬ್ರಹ್ಮಾಂಡಕ್ಕೊಂದು ದೊಡ್ಡದಾಗಿ ಹೋನ್ಶಾ ಜೇಶೋನೇನ್ ಹಾಕ್ತಾ ಇದ್ದೀವಿ. ಹೋನ್ಶಾ ಜೇಶೋನೇನ್, ಹೋನ್ಶಾ ಜೇಶೋನೇನ್, ಹೋನ್ಶಾ ಜೇಶೋನೇನ್. ಈಗ ಹೇಳ್ಕೊತಾ ಇದ್ದೀವಿ. ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯೇ, ನನ್ನ ದೇಹದಲ್ಲಿ ಪ್ರವಾಹವಾಗು, ಪ್ರವಾಹವಾಗು, ಪ್ರವಾಹವಾಗು. ಸೆಹೆ ಹೋನ್ಶಾ ಜೇಶೋನೇನ್ ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯನ್ನ ನನಗೆ ಕನೆಕ್ಟ್ ಮಾಡಿಕೊಡು ಅಂತ ಕೇಳ್ತಾ ಇದ್ದೀವಿ. ಹಾನ್ಶಾ ಜೇಶೋನೇನ್ ಕನೆಕ್ಟಿವಿಟಿ ಸಿಂಬಲ್ ಆಗಿರುತ್ತೆ. ಆದ್ರಿಂದ ನಮಗೆ ಮತ್ತು ಬ್ರಹ್ಮಾಂಡಕ್ಕೆ ಹೈಯೆಸ್ಟ್ ಎನರ್ಜಿ ಪ್ರವಾಹವಾಗ್ತಾ ಇದೆ ಅಂತ ಭಾವಿಸ್ತಾ ಇದ್ದೀವಿ. ಈಗ ಭೂತಾಯಿಗೂ ಕೂಡ ಒಂದು ಹೋನ್ಶಾ ಜೇಶೋನೇನ್ ಹಾಕೋತಾ ಇದ್ದೀವಿ. ಹೋನ್ಶಾ ಜೇಶೋನೇನ್ ಮೂರು ಮಂತ್ರಗಳನ್ನ ಹಾಕೊಂಡ್ವಿ. ಭೂತಾಯಿಗೆ ಕೇಳ್ಕೊಳ್ಳೋಣ. ಅಮ್ಮ ಭೂತಾಯಿ, ನಿನ್ನ ಸರ್ವೋಚ್ಚ ಶಕ್ತಿಯನ್ನ, ಭೂತಾಯಿ ನಿನ್ನ ಶಕ್ತಿಯನ್ನ ಪ್ರವಾಹ ಮಾಡು. ಇಡೀ ದೇಹಕ್ಕೆ ಹಾಗೂ ನನ್ನ ಮೂಲಾಧಾರ ಚಕ್ರಕ್ಕೆ ನಿನ್ನ ಶಕ್ತಿ ಪ್ರವಾಹವಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಭೂತಾಯಿಗೂ ಕೂಡ ಹಂಸದೇಶವನ್ನ ಹಾಕಿರೋದ್ರಿಂದ ಆಕೆಯ ಶಕ್ತಿ ನಮ್ಮ ದೇಹದಲ್ಲಿ ನಮ್ಮ ಸಹಸ್ರಾರ ಚಕ್ರದಿಂದ ಬರ್ತಾ ಇದೆ ಅಂತ ಭಾವಿಸಿ, ಬ್ರಹ್ಮಾಂಡದಿಂದ ಕೂಡ ಸರ್ವೋಚ್ಚ ಶಕ್ತಿ ನಮ್ಮ ಸಹಸ್ರಾರ ಚಕ್ರದಿಂದ ಇಡೀ ದೇಹವನ್ನೆಲ್ಲ ಪ್ರವೇಶ ಮಾಡ್ತಾ ಇದೆ. ನಾವು ಸಿಂಬಲ್ಸ್ನ ಹಾಕೊಂಡಿದ್ದೀವಿ. ಈಗ ಒಂದು ಡೈಕೋಮಿಯೋನ ಮಾಸ್ಟರ್ ಸಿಂಬಲ್ನ ನಾವು ಬ್ರಹ್ಮಾಂಡಕ್ಕೆ ಹಾಕ್ತಾ ಇದ್ದೀವಿ. ಡೈಕೋಮಿಯೋ, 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 ಡೈಕೋಮಿಯೋ. ಈಗ ಹೈಯೆಸ್ಟ್ ಎನರ್ಜಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ. ಹೇ ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯೇ, ನನ್ನ ದೇಹದಲ್ಲಿ ಪ್ರವಾಹವಾಗು, ಪ್ರವಾಹವಾಗು, ಪ್ರವಾಹವಾಗು ಅಂತ ಕೇಳ್ತಾ ಇದ್ದೀವಿ. ನಾವು ಯಾವಾಗ ಮೂರು ಮಂತ್ರಗಳನ್ನ ಹೇಳ್ಕೊಂಡು ಆ ಸಿಂಬಲ್ನ ಬರೆದು ಮೂರು ಮಂತ್ರಗಳನ್ನ ಹೇಳಿದಾಗ ಹೈಯೆಸ್ಟ್ ಎನರ್ಜಿ ಪ್ರವಾಹವಾಗುವ ತಕ್ಷಣ, ಕೇಳ್ಕೊಂಡ ತಕ್ಷಣ ನಮ್ಮ ದೇಹದಲ್ಲಿ ಪ್ರವಾಹ ಆಗ್ಬಿಡುತ್ತೆ. ಆ ಎನರ್ಜಿನ ನೀವು ಫೀಲ್ ಮಾಡ್ತಾ ಇದ್ದೀರಾ. ಈಗ ನಿಮ್ಮ ಏಳು ಚಕ್ರಗಳಲ್ಲಿಯೂ ಕೂಡ ಶಕ್ತಿ ಪ್ರವಾಹವಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಾ. ಡೈಕೋಮಿಯೋ ಸಿಂಬಲ್ನ ನಿಮ್ಮ ಏಳು ಚಕ್ರಗಳಲ್ಲಿಯೂ ತುಂಬಿದೆ ಅನ್ನೋದನ್ನ ಭಾವಿಸಿ ಈಗ ಡೈಕೋಮಿಯೋ ಸಿಂಬಲ್ ಒಂದು ನೇರಳೆಯ ಬಣ್ಣದ, ಅಂದ್ರೆ ನಮ್ಮ ನೀಲಿ ಬಣ್ಣದಲ್ಲಿ ಡೈಕೋಮಿಯೋ ಸಿಂಬಲ್ ನನ್ನ 7 ಚಕ್ರಗಳಲ್ಲೂ ಕೂಡ ಸುತ್ತುವರಿದಿದೆ ಅಂತ ಭಾವಿಸಿ. ಈಗಾಗಲೇ ನೀವು ಗ್ರ್ಯಾಂಡ್ ಮಾಸ್ಟರ್ಸ್ ಆಗಿರೋದ್ರಿಂದ ಹೇಗೆ ನೀವು ಮೆಡಿಟೇಷನ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಆದರೂ ಕೂಡ ಒಂದೊಂದು ಕೆಲವು ಗುರುಗಳು ಕೂಡ ಹೇಗೆ ಮೆಡಿಟೇಷನ್ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿರೋದಿಲ್ಲ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಈಗ ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯು ಮಳೆಯಾಕಾರದಲ್ಲಿ ಬರ್ತಾ ಇದೆ. ಮಳೆ ತರ ನಮ್ಮ ಧಾರಾಕಾರವಾಗಿ ನಮ್ಮ 7 ಚಕ್ರದಲ್ಲಿ ಸುರಿತಾ ಇದೆ ಅನ್ನೋದನ್ನ ಭಾವಿಸಿ. ಗ್ರ್ಯಾಂಡ್ ಮಾಸ್ಟರ್ಸ್ ಹೈಯೆಸ್ಟ್ ಎನರ್ಜಿ ತಗೋಬೇಕು, ಯಾಕಂದ್ರೆ ನಾವು ದೀಕ್ಷೆ ಕೊಡೋ ಹಂತದಲ್ಲಿರ್ತೀವಿ. ಹಾಗಾಗಿ ನಾವು ಕೊಡ್ದೇನೆ ದೀಕ್ಷೆ ಅಟ್ಯೂನ್ಮೆಂಟ್ ಬೇರೆಯವ್ರಿಗೆ ಹೋಗೋದಿಲ್ಲ, ಸ್ಟೂಡೆಂಟ್ಸ್ಗೆ ಬರೋದಿಲ್ಲ. ಹಾಗಾಗಿ ಹೈಯೆಸ್ಟ್ ಎನರ್ಜಿನ ತಗೋಬೇಕಾಗತ್ತೆ. ಮಳೆ ತರ ಧಾರಾಕಾರವಾಗಿ ವೈಟ್ ಬ್ರೈಟ್ ಎನರ್ಜಿ ನಮ್ಮ 7 ಚಕ್ರಗಳಲ್ಲಿ ಪ್ರವಾಹವಾಗ್ತಾ ಇದೆ ಭಾವಿಸಿ. ನಮ್ಮ 7 ಚಕ್ರಗಳನ್ನ ಕಲ್ಪನೆ ಮಾಡ್ಕೊಳ್ಳಿ, ಅವೆಲ್ಲ ಶಕ್ತಿ ತಗೋತಾ ಇದೆ ಅಂತ ಭಾವಿಸಿ. ಈಗ ಡೈಕೋಮಿಯೋ ಇಂದ ನಮ್ಮ 7 ಚಕ್ರಗಳು ಫುಲ್ಫಿಲ್ ಆಗಿದ್ದಾವೆ, ಶಕ್ತಿ ತುಂಬಿಕೊಂಡು. ಈಗ ದೊಡ್ಡದಾಗಿ ಸೆಹೆಕ್ಕಿನ ಬ್ರಹ್ಮಾಂಡಕ್ಕೆ ಆಗ್ತಾ ಇದ್ದೀವಿ. ಜೊತೆಗೆ ಅದ್ರ ರಿಲೇಟೆಡ್ ಆದ ಮಂತ್ರಗಳನ್ನ ಹೇಳ್ಕೊತಾ ಇದ್ದೀವಿ. 3 ಮಂತ್ರಗಳನ್ನ ಹೇಳ್ಕೊಂಡ್ವಿ. ಎನರ್ಜಿ ಹೈಯೆಸ್ಟ್ ಆಗಿ ನಮ್ಮ 7 ಚಕ್ರಗಳಲ್ಲಿಯೂ ಪ್ರವಾಹವಾಗ್ತಾ ಇದೆ ಭಾವಿಸಿ. ನಮ್ಮ 7 ಚಕ್ರಗಳಲ್ಲಿಯೂ ಕೂಡ ಸೇಹೆಕಿಯ ಶಕ್ತಿ ಪ್ರವಾಹವಾಗ್ತಾ ಇದೆ. ಸೇಹೆಕಿಯ ಬಣ್ಣ ಪಿಂಕ್ ಕಲರ್ ಅಲ್ಲಿ ವಿಜುವಲೈಸ್ ಮಾಡ್ತಾ ಇದ್ದೀವಿ. ಇಡೀ ನಮ್ಮ 7 ಚಕ್ರಗಳು ಕೂಡ ಪಿಂಕ್ ಕಲರ್ ಶಕ್ತಿಯನ್ನ ತಗೋತಾ ಇದ್ದಾವೆ. ಪಿಂಕ್ ಕಲರ್ ಅಂದ್ರೇನೆ ಪ್ರೀತಿಗೆ ಸಂಬಂಧಪಟ್ಟಂತಹ ಬಣ್ಣವಾಗಿದೆ. ಆದ್ರಿಂದ ಸೇಹೆಕ್ಕಿ ಅನ್ನೋದು ಕೂಡ ಬ್ರಹ್ಮಾಂಡದ ಸರ್ವೋಚ್ಚ ಪ್ರೀತಿಯನ್ನ ನಮ್ಮ ಚಕ್ರಗಳಿಗೆ ಪ್ರವಾಹ ಮಾಡ್ತಾ ಇದೆ ಅಂತ ಭಾವಿಸಿ. ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ. ನಾವು ಡೈಕೋಮಿಯೋದಿಂದ ತಗೊಂಡಂತಹ ಎನರ್ಜಿನ ಬ್ಯಾಲೆನ್ಸ್ ಮಾಡ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಈಗ ನೆಕ್ಸ್ಟು ಹೋನ್ ಶಾಜೆ ಶೋನೆನ್ ಹಾಕ್ತಾ ಇದ್ದೀರಾ ಬ್ರಹ್ಮಾಂಡಕ್ಕೆ. ಹೋನ್ ಶಾಜೆ ಶೋನೆನ್ 3 ಮಂತ್ರಗಳು. ಈಗ ಹೋನ್ ಶಾಜೆ ಶೋನೆನ್ ನಾವು ಕನೆಕ್ಟಿವಿಟಿ ಸಿಂಬಲ್ ಅಂತ ಹೇಳಿದ್ವಿ. ಆದ್ರೂ ಕೂಡ ನಾವು ಅದ್ರದ್ದು ಜೊತೆಗೂ ಕೂಡ ನಾವು ಕನೆಕ್ಟಿವಿಟಿ ತಗೊಳ್ಳೋದಲ್ದೇನೆ ಅದ್ರ ಎನರ್ಜಿನಿ ಕೂಡ ಈಗ ನಾವು ದೇಹಕ್ಕೆ ತಗೋತಾ ಇದ್ದೀವಿ. ಜೊತೆಗೆ ನಮ್ಮ 7 ಚಕ್ರಗಳಿಗೂ ಕೂಡ ತಗೋತಾ ಇದ್ದೀವಿ. ಹೋನ್ ಶಾಜೆ ಶೋನೆನ್ ಮಳೆಯಂತೆ ಧಾರಾಕಾರವಾಗಿ ಇಡೀ ನಮ್ಮ ದೇಹದ ಜೊತೆಗೆ ನಮ್ಮ 7 ಚಕ್ರಗಳಲ್ಲಿಯೂ ಪ್ರವಾಹ ಮಾಡ್ತಾ ಇದೆ ಭಾವಿಸಿ. ಅಲ್ಲಾಗ್ತಾ ಇರೋ ವೈಬ್ರೇಷನ್ನ, ಇಡೀ ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿ ಬರ್ತಾ ಇರೋದನ್ನ ನೀವು ಫೀಲ್ ಮಾಡಿ ನಿಮ್ಮ ಮನಸ್ಸನ್ನ 7 ಚಕ್ರಗಳಲ್ಲಿಯೂ ಕೂಡ ಕೇಂದ್ರೀಕರಿಸಿದ್ದೀರಾ.
ನಿಮ್ಮ ಏಳು ಚಕ್ರಗಳು ಕೂಡ ಹೋನ್ಶಾ ಜೇಶೋನೆನ್ ಜೊತೆ, ಬ್ರಹ್ಮಾಂಡದ ಸರ್ವೋಚ್ಚ ಜೊತೆ, ಸರ್ವೋಚ್ಚ ಶಕ್ತಿಯ ಜೊತೆ ಕನೆಕ್ಟ್ ಆಗಿದ್ದಾವೆ ಭಾವಿಸಿ. ಇಡೀ ನಿಮ್ಮ ದೇಹದಲ್ಲಿ ಜೊತೆಗೆ ನಿಮ್ಮ ಏಳು ಚಕ್ರಗಳಲ್ಲಾಗ್ತಾ ಇರುವಂಥ ವೈಬ್ರೇಷನ್ನ ಗಮನಿಸಿ. ಈಗ ಚೋಕುರೇನ ನಾವು ನಮ್ಮ ಬ್ರಹ್ಮಾಂಡಕ್ಕೆ ದೊಡ್ಡದಾಗಿ ಚೋಕುರೇನ ಹಾಕ್ತಾ ಇದ್ದೀವಿ. ಅದಕ್ಕೆ ರಿಲೇಟೆಡ್ ಆದಂಥ ಮೂರು ಮಂತ್ರಗಳನ್ನ ಹೇಳ್ಕೋತಾ ಇದ್ದೀವಿ. ಹೈಯೆಸ್ಟ್ ಆಗಿ ಧಾರಾಕಾರವಾಗಿ ನಮ್ಮ ಏಳು ಚಕ್ರಗಳಲ್ಲಿಯೂ ನಮ್ಮ ಇಡೀ ದೇಹಕ್ಕೆ ಚೋಕುರೆ ಮಳೆಯ ಆಕಾರದಲ್ಲಿ ಪ್ರವೇಶವಾಗ್ತಾ ಇದೆ ಭಾವಿಸಿ. ಇಡೀ ದೇಹದ ಒಂದೊಂದು ಕಣ ಕಣಕ್ಕೂ ಹಾಗೂ ನಮ್ಮ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರದಲ್ಲಿ ಒಂದು ವೈಟ್ ಬ್ರೈಟ್ ಚೋಕುರೆ ಮಳೆಯಾಕಾರದಲ್ಲಿ ಪ್ರವೇಶವಾಗ್ತಾ ಇದೆ ಅನ್ನೋದನ್ನ ಭಾವಿಸಿ. ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ. ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯು ನಮ್ಮ ಏಳು ಚಕ್ರಗಳಲ್ಲಿಯೂ ಪ್ರವಾಹವಾಗ್ತಾ ಇರೋದ್ರಿಂದ ಎನರ್ಜಿನ ನೀವು ಫೀಲ್ ಮಾಡ್ತಾ ಇದ್ದೀರಾ. ಹೈಯೆಸ್ಟ್ ಎನರ್ಜಿ ನಮ್ಮ ದೇಹಕ್ಕೆ ಬರ್ತಾ ಇದೆ ಭಾವಿಸಿ. ಈಗ ನಮ್ಮ ಏಳು ಚಕ್ರಗಳು ಇಡೀ ನಮ್ಮ ದೇಹ ರೇಖಿ ಶಕ್ತಿಯಿಂದ ತುಂಬಿ ಹೋಗಿದೆ. ಆ ಸಿಂಬಲ್ಸ್ಗಳ ಎನರ್ಜಿಯಿಂದ ತುಂಬಿ ಹೋಗಿದೆ. ನಾವು 100ಕ್ಕೆ 100% ಅಷ್ಟು ರೇಖಿ ಎನರ್ಜಿನ ನಾವು ತಗೊಂಡು ಶುದ್ಧರಾಗಿದ್ದೇವೆ ಭಾವಿಸಿ. ಈಗ ನಮ್ಮ ಮೆಡಿಟೇಷನ್ ಕಂಪ್ಲೀಟ್ ಆಗಿದೆ. ಈಗ ನಮ್ಮ ಪಿರಮಿಡ್ಗೆ ಚೋಕುರೆನ ಹಾಕೋತಾ ಇದ್ದೀವಿ. ಚೋಕುರೆ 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 ಚೋಕುರೆ. ಈ ಪಿರಮಿಡ್ನಲ್ಲಿ ಒಂದು ದೊಡ್ಡದಾದೊಂದು ಸೆಹೆಕ್ಕಿ ಹಾಕೋತಾ ಇದ್ದೀವಿ. ಸೆಹೆಕ್ಕಿ ಸೆಹೆಕ್ಕಿ ಸೆಹೆಕ್ಕಿ. ನೆಕ್ಸ್ಟ್ ದೊಡ್ಡದಾಗಿ ನಮ್ಮ ದೇಹಕ್ಕೆ ಡೈಕೋಮಿಯೋನ ಹಾಕ್ತಾ ಇದ್ದೀವಿ. ಡೈಕೋಮಿಯೋ ಡೈಕೋಮಿಯೋ ಡೈಕೋಮಿಯೋ, ಚೋಕುರೆ ಚೋಕುರೆ ಚೋಕುರೆ. ಮತ್ತೆ ಪುನಃ ಇನ್ನೊಂದ್ಸಲ ನಮ್ಮ ದೇಹಕ್ಕೆ ಎಲ್ಲ ಸಿಂಬಲ್ಸ್ಗಳನ್ನ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಹೋನ್ಶಾ ಜೇಶೋನೆನ್ ಮೂರು ಮಂತ್ರಗಳು, ಸೆಹೆಕಿ ಮೂರು ಮಂತ್ರಗಳು, ಡೈಕೋಮಿಯೋ ಮೂರು ಮಂತ್ರಗಳು, ಜೊತೆಗೆ ಚೋಕುರೆ ಮೂರು ಮಂತ್ರಗಳನ್ನ ಹಾಕೊಂಡಿದ್ದೀವಿ. ಈ ಸಿಂಬಲ್ಸ್ಗಳು, ಚಿಹ್ನೆಗಳು ಜೊತೆಗೆ ಮಂತ್ರಗಳು ನಮಗೆ ದಿನದ 24 ಗಂಟೆಗಳು ಕೂಡ ನಮ್ಮ ದೇಹದಲ್ಲಿ ಶಕ್ತಿನ ಪ್ರವಾಹ ಮಾಡುವಂತ ಕೇಳ್ಕೊಳ್ತಾ ಈಗ ನಿಧಾನವಾಗಿ ನಮ್ಮ ಧ್ಯಾನ ಸ್ಥಿತಿಯಿಂದ ದೇಹ ಸ್ಥಿತಿಗೆ ಬರೋಣ.
ಜೊತೆಗೆ ನಮ್ಮ ಪಿರಮಿಡ್ ನಾವೇನು ಕಲ್ಪನೆ ಮಾಡ್ಕೊಂಡಿದೀವಿ ಆ ಪಿರಮಿಡ್ನ ಕೇಳ್ಕೊಳ್ಳೋಣ. ಈ ಬ್ರಹ್ಮಾಂಡದ ಸರ್ವೋಚ್ಚ ಶಕ್ತಿಯೇ, ರೇಖಿ ಶಕ್ತಿಯೇ, 24 ಗಂಟೆಗಳ ಕಾಲ ನನಗೆ ಪ್ರೊಟೆಕ್ಷನ್ನ ಕೊಡು. ಈ ಪಿರಮಿಡ್ ನನಗೆ ಜೊತೆಗೆ ಈ ಸಿಂಬಲ್ಸ್ಗಳು ನನಗೆ 24 ಗಂಟೆಗಳ ಕಾಲ ಯಾವುದೇ ನೆಗೆಟಿವಿಟಿ ಬರದೇ ಇರೋ ಥರ ಪ್ರೊಟೆಕ್ಷನ್ನ ಕಲ್ಪಿಸ್ಕೊಡ್ತಾವೆ ಅಂತ ಭಾವಿಸ್ತಾ ದೊಡ್ಡದಾಗಿ ನಿಮ್ಮ ನಾಭಿಯ ಭಾಗಕ್ಕೊಂದು ಚೌಕುರೆಯನ್ನ ಹಾಕ್ತಾ ಇದ್ದೀರಾ. ಚೌಕುರೆ ಚೌಕುರೆ ಚೌಕುರೆ. ಈಗ ಟ್ಯಾಪ್ ಮಾಡಿ, ಚೌಕುರೆ ಚೌಕುರೆ ಚೌಕುರೆ. ನಿಮ್ಮ ನಾಭಿಯ ಭಾಗವನ್ನ ಟ್ಯಾಪ್ ಮಾಡ್ಕೊಂಡಿದ್ದೀರಾ. ಇವಾಗ ಯಾವುದೇ ನೆಗೆಟಿವಿಟಿ ಬರದೇ ಇರೋ ತರ ನಮ್ಮ ಪಿರಮಿಡ್ ನಮ್ಗೆ ಲಾಕ್ ಮಾಡಿದೆ, ಸಿಂಬಲ್ಸ್ಗಳು ನಮ್ಗೆ ಲಾಕ್ ಮಾಡಿದೆ ಅಂತ ಹೇಳ್ತಾ ಈಗ ನಿಧಾನವಾಗಿ ಎರಡು ಕೈಗಳನ್ನ ಉಜ್ಜಿ ನಿಮ್ಮ ಕಣ್ಗಳ ಮೇಲೆ ಇಟ್ಕೋತಾ ಇದ್ದೀರಾ. 5 4 3 2 1 0. ಈಗ ನಿಧಾನವಾಗಿ ಎರಡು ಕೈಗಳನ್ನ ಮುಂದೆ ಸರಿಸಿ ನಿಮ್ಮ ಕೈಗಳನ್ನ ದರ್ಶನ ಮಾಡ್ಕೊಳ್ಳಿ. Thank you. ಹೀಗೆ ಗ್ರ್ಯಾಂಡ್ ಮಾಸ್ಟರ್ಸು ಮೆಡಿಟೇಷನ್ ಮಾಡಬೇಕು, ಎನರ್ಜಿನ ಹೈಯೆಸ್ಟ್ ಆಗಿ ತಗೋಬೇಕು. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.